ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ಮಂಗಳೂರಿನ ಸ್ಪೆಷಲ್ ತಿಂಡಿ ಮಂಗಳೂರು buns ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಇದು ಎಲ್ಲರಿಗೂ ತುಂಬಾನೇ ಇಷ್ಟ ಆಗುವಂತಹ ತಿಂಡಿ. ಯಾವ ಹೋಟೆಲ್ಗೂ ಹೋಗ್ಲಿ, ಅಣ್ಣ ಒಂದು ಪ್ಲೇಟ್ ಮಂಗಳೂರು buns ಕೊಡಿ ಅಂತ ಹೇಳುವವರು ತುಂಬಾ ಜನ ಇರ್ತಾರೆ. ಹಾಗೇನೆ ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗೆ ಸಹ ಮಾಡ್ಬೋದು. ಹೇಗೆ ಸಿಂಪಲ್ ಆಗಿ ನಾನು ಮಂಗಳೂರು buns ರೆಡಿ ಮಾಡ್ತೇನೆ ಅಂತ ಇವತ್ತು ನಾನು ತೋರಿಸಿಕೊಡ್ತಾ ಇದ್ದೇನೆ. ತಡ ಮಾಡೋದು ಬೇಡ, ನೋಡೋಣ ಬನ್ನಿ.
ಮಂಗಳೂರಿನ ಸ್ಪೆಷಲ್ ಮಂಗಳೂರು buns ಮಾಡಲಿಕ್ಕೆ ನಾನು 6 ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಇದು ಕದಳಿ ಬಾಳೆಹಣ್ಣು. ಇದನ್ನೊಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಅದಕ್ಕೆ 5 ಸ್ಪೂನ್ನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿದ್ದೇನೆ. ನಂತರ 1 ಕಪ್ ಆಗುವಷ್ಟು ಮೊಸರನ್ನು ಹಾಕಿದ್ದೇನೆ. ಇದು ಹುಳಿ ಬಂದ ಮೊಸರಲ್ಲ, ಪ್ಯಾಕೆಟ್ ಮೊಸರು. 1 ಕಪ್ ಮೊಸರಿಗೆ ಸಾಧಾರಣ 5 ಕಪ್ಪಷ್ಟು ಮೈದಾ ಬೇಕಾಗ್ತದೆ. ಆ ಮೆಷರ್ಮೆಂಟಲ್ಲಿ ತಗೊಳ್ಳೋದು ನಾನು. ಇದಿಷ್ಟನ್ನು ಗ್ರೈಂಡ್ ಮಾಡಿದ ನಂತರ ಅದಕ್ಕೇ ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಜೀರಿಗೆ ಗ್ಯಾಸ್ಗೆಲ್ಲ ಒಳ್ಳೆಯದು, ಹಾಕಿದರೆ ಚೆನ್ನಾಗಿರ್ತದೆ. ಹಾಗೆಯೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ಒಂದು 3/4 ಸ್ಪೂನಷ್ಟು ಬೇಕಿಂಗ್ ಸೋಡಾ ಬೇಕಾಗ್ತದೆ. ಬೇಕಿಂಗ್ ಸೋಡಾ ಹಾಕೋದನ್ನು ಸ್ಕಿಪ್ ಮಾಡಬೇಡಿ, ಯಾಕಂದರೆ buns ಉಬ್ಬಿ ಬರಲಿಕ್ಕೆ ಬೇಕಿಂಗ್ ಸೋಡಾ ಹಾಕಿದರೆ ಚೆನ್ನಾಗಿ ಬರ್ತದೆ, ಉಬ್ಬಿ ಬರ್ತದೆ. ಇದು ಇಷ್ಟು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಕದಲಿ ಬಾಳೆಹಣ್ಣಿನ ಬದಲು ಮೈಸೂರು ಬಾಳೆಹಣ್ಣು ಅಥವಾ ಕ್ಯಾವೆಂಡಿಸ್ ಹೇಳ್ತಾರಲ್ಲ, ಪಚ್ಚ ಬಾಳೆಹಣ್ಣು, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಮಾಡಬಹುದು. ಆದರೆ ಚೆನ್ನಾಗಿ ಹಣ್ಣಾಗಿರುವ ಬಾಳೆಹಣ್ಣು ಯೂಸ್ ಮಾಡಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾನು ಮೈದಾ ಹುಡಿ ಹಾಕ್ತಾ ಇದ್ದೇನೆ. ಟೋಟಲ್ ಆಗಿ 5 ಕಪ್ ಬೇಕು. ಆದರೆ 5 ಕಪ್ ಕೂಡ ಒಟ್ಟಿಗೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಾಡಿ ನೋಡ್ತಾ ನೋಡ್ತಾ ಹದ ನೋಡ್ತಾ ನೋಡ್ತಾ ಹಾಕಬೇಕು ನಾವು. ಮತ್ತು ಬಾಳೆಹಣ್ಣನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ನಿಮಗೆ ಟೈಮ್ ಸೇವ್ ಆಗ್ತದೆ. ಕಿವಿಚುವಾಗ ನಿಮಗೆ ಬಾಳೆಹಣ್ಣನ್ನು ಕಿವಿಚಿಕೊಂಡು ಕೂತ್ಕೊಂಡ್ರೆ ತುಂಬ ಟೈಮ್ ವೇಸ್ಟ್ ಆಗ್ತದೆ. ಈ ರೀತಿ ಮಾಡಿದರೆ ಈಸಿ. ಫಸ್ಟಿಗೆ 1 ಕಪ್ ಹಾಕಿದ್ದೇನೆ ಮೈದಾ. 1 ಕಪ್ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ನನಗೆ ಇನ್ನೂ ಬೇಕು ಅಂತ ಆಗ್ತದೆ ಅಲ್ಲ, ಅಂದರೆ ಗೊತ್ತಾಗ್ತದೆ ನಮಗೆ, ಹದ ಗೊತ್ತಾಗ್ತದಲ್ಲ, ಹಾಗೆ ಇನ್ನೊಂದು ಕಪ್ ಆ್ಯಡ್ ಮಾಡ್ತೇನೆ. ಸಾಧಾರಣ 1 ಕಪ್ಪಷ್ಟು ಮೊಸರು ತಗೊಂಡ್ರೆ 5 ಕಪ್ಪಷ್ಟು ಮೈದಾ ಹಿಡಿತದೆ. ನೋಡಿ, ಈಗ ಕೂಡ ನೀರಾಗಿ ಉಂಟು. ನೋಡಿ, ಮಿಕ್ಸ್ಚರ್ ತುಂಬ ನೀರಾಗಿ ಉಂಟು ಪೇಸ್ಟ್ ನೋಡಿ. ಅದಕ್ಕೆ ಇನ್ನು ನಾನು ಮೈದಾ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತಾ ಇರ್ತೇನೆ. ಮತ್ತು ಇದು ತುಂಬ ಕ್ವಿಕ್ಕಾಗಿ ಆಗ್ತದೆ. ನಾವೊಂದು ಕಲಸಿ ಇದನ್ನು ಇಟ್ಟರೆ ನೆಕ್ಸ್ಟ್ ಡೇ ನಿಮಗೆ, ಅಂದರೆ ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗೆ ಸಹ ಮಾಡ್ಬೋದು. ನಾನಿದನ್ನು ನೈಟ್ ರೆಡಿ ಮಾಡಿಟ್ಟಿದ್ದೆ. ಈ ರೀತಿ ಹಿಟ್ಟು ಕಲಸಿ ಇಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಲಟ್ಟಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ buns ರೆಡಿ ಆಗ್ತದೆ. ಹಾಗೆ ತುಂಬ ದೊಡ್ಡ ಕೆಲಸ ಏನಲ್ಲ. ಮತ್ತು ನಾನು ಹೇಳುವ ಮೆಷರ್ಮೆಂಟಲ್ಲೇ ತಗೊಂಡ್ರೆ ನೀವು ಸಹ ಬನ್ಸನ್ನು ಪರ್ಫೆಕ್ಟಾಗಿ ಮಾಡ್ತೀರಿ. ಎಷ್ಟು ಸಲ ನೀವು buns ಮಾಡಿ ಅದು ಸರಿಯಾಗದಿದ್ದರೂ ಇವತ್ತು ಈ ಮೆಷರ್ಮೆಂಟಲ್ಲಿ ಮಾಡಿದರೆ ಕರೆಕ್ಟಾಗಿ ಆಗ್ತದೆ.
ಮತ್ತೊಂದೇನೆಂದರೆ, ನಾನು ಈ ನಡುವಲ್ಲಿ ಒಂದು 2 ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಹಾಕೋದ್ರಿಂದ ನಾರಾಗಿ ಬರುವುದಿಲ್ಲ ಬನ್ಸ್. ಈಗ ಕಲಸಿ ಎಲ್ಲ ಹಾಕಿದ ಆದ ನಂತರ ಲಾಸ್ಟಿಗೆ ನಾನೊಂದು 1 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಲಾಸ್ಟಲ್ಲಿ ಕಲಸ್ತಾ ಇದ್ದೇನೆ. ಅದು ಮಾಯಿಶ್ಚರ್ ಹಾಗೆಯೇ ಇರಲಿಕ್ಕೆ, ಯಾಕಂದರೆ ನಂತರ ನಾವು ತಟ್ಟೆ ಮುಚ್ಚಿ ಹುಳಿ ಬರಲಿಕ್ಕೆ ಇಡಬೇಕಲ್ಲ, ಒಂದು 6ರಿಂದ 8 ಗಂಟೆ ಆದರೂ ಇಡಬೇಕು. ನಾನು ನೈಟ್ ಮಾಡಿ ಬೆಳಿಗ್ಗೆ ತೆಗೆದಿದ್ದೇನೆ. ನೋಡಿ, ಬೆಳಿಗ್ಗೆ ನೋಡುವಾಗ ಈ ರೀತಿ ಚೆನ್ನಾಗಿ ಹುಳಿ ಬಂದಿದೆ. ಸೊ ತುಪ್ಪದ ಬದಲು ನೀವು ಎಣ್ಣೆನೇ ಮೇಲೆ ಹಾಕಿ ಆ ಥರ ಕಲಸಿ ಇಡ್ಬೋದು. ಆದರೆ ನಾನು ತುಪ್ಪ ಹಾಕಿದ್ದೇನೆ, ಚೆನ್ನಾಗಿ ಮಾಯಿಶ್ಚರ್ ಇರ್ತದೆ, ಅದಕ್ಕೋಸ್ಕರ. ನೋಡಿ, ಕರೆಕ್ಟಾಗಿ ಬಂದಿದೆ ನಮ್ಮದು ಬನ್ಸಿದು ಹಿಟ್ಟು. ನೋಡಿ, ಈಗ ನಿಮಗೆ ಬೇಕು ಅಂತ ಇದ್ದರೆ ಸ್ವಲ್ಪ ಹಿಟ್ಟು ಅಥವಾ ಎಣ್ಣೆನೋ ಕೈಗೆ ಇದು ಮಾಡಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಹದ ಮಾಡ್ಬೋದು. ಆದರೆ ಇದು ಕರೆಕ್ಟಾಗಿ ಹದ ಇತ್ತು, ಹಾಗೆ ನಾನೊಂದು 5 ನಿಮಿಷಗಳ ಕಾಲ ಹಾಗೆಯೇ ನಾದ್ತೇನೆ ನಾನು ಈ ಹಿಟ್ಟನ್ನು. ಆಗ ಇನ್ನೂ ಕೂಡ ಸಾಫ್ಟಾಗಿ ಬರ್ತದೆ ಬನ್ಸ್. ನೋಡಿ, ಚೆನ್ನಾಗಿ ನಿಮಗೆ ನಾದುವಾಗಲೇ ಗೊತ್ತಾಗ್ತದೆ ಯಾವ ರೀತಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ಬಂದಿದೆ. ಅಂದರೆ ಚಪಾತಿ ಹಿಟ್ಟು ಮಾಡ್ತೇವಲ್ಲ, ಆ ರೀತಿ ಗಟ್ಟಿ ಬರಬಾರ್ದು. ಒಂದು ಪೂರಿ ಎಲ್ಲ ಮಾಡ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಮಾಡಿದ್ದೇನೆ. ಮತ್ತು ನಾನು ಇದನ್ನು 2 ರೀತಿಯಲ್ಲಿ ಕೂಡ ನಿಮಗೆ ಮಾಡಿ ತೋರಿಸ್ತೇನೆ, ಯಾವ ರೀತಿ ಉಂಡೆ ಮಾಡ್ತೇನೆ ಅಂತ. ಸ್ವಲ್ಪ ಕೈಗೆ ಹಿಟ್ಟು ತಗೊಂಡು ಆ ರೀತಿ ಉಂಡೆಯನ್ನು ತಗೊಂಡು ಆ ರೀತಿ ಉಂಡೆ ಮಾಡಿ ಸಹ ಇಡ್ಬೋದು, ಅಥವಾ ಎಣ್ಣೆ ತಾಗಿ ಕೂಡ ನಿಮಗೆ ಆ ರೀತಿ ಉಂಡೆ ಮಾಡಿ ಇಡ್ಬೋದು. ಈ ರೀತಿ ಉಂಡೆ ಮಾಡಿ ಇಟ್ಟರೆ ನಿಮಗೆ ಎಣ್ಣೆಯಲ್ಲಿ ಫ್ರೈ ಆಗುವಾಗ ಬೇಗ ಬೇಗ ನಿಮಗೆ ಲಟ್ಟಿಸಿ ಹಾಕ್ಬೋದು ಬನ್ಸನ್ನು. ಅದಕ್ಕೋಸ್ಕರ ನಾನು ಉಂಡೆ ಮಾಡಿ ಫಸ್ಟಿಗೆ ಇಡೋದು. ನೋಡಿ, ನಾನೀಗ ತೆಂಗಿನೆಣ್ಣೆಯನ್ನು ಕೈಗೆ ಹಾಕಿ ಆ ರೀತಿ ಮಾಯಿಶ್ಚರ್ ಮಾಡಿ ಕೂಡ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಏನಿಲ್ಲ, ಕೈಗೆ ಒಂದು ಎಣ್ಣೆ ತಟ್ಟಿಸೋದು, ಮತ್ತು ನೋಡಿ ಆ ರೀತಿ ಗುಂಡು ಗುಂಡಕ್ಕೆ ಉಂಡೆ ಮಾಡೋದು. ಚಪಾತಿ ಎಲ್ಲ ಮಾಡುವಾಗ ಸ್ವಲ್ಪ ಸಣ್ಣ ಉಂಡೆ ತಗೊಳ್ತೀರಲ್ಲ, ಆದರೆ ಬನ್ಸ್ ಮಾಡುವಾಗ ಸ್ವಲ್ಪ ದೊಡ್ಡ ಉಂಡೆ ತಗೊಳ್ಬೇಕು. ಯಾಕಂದರೆ ಬನ್ಸ್ ಯಾವಾಗಲೂ ಸ್ವಲ್ಪ ದಪ್ಪವಾಗಿ ಲಟ್ಟಿಸಬೇಕು, ಅದಕ್ಕೋಸ್ಕರ. ನೋಡಿ, ಅಷ್ಟಿದ್ದರೆ ಸಾಕಾಗ್ತದೆ. ಇನ್ನು ಹೇಗೆ ಲಟ್ಟಿಸೋದು ಅಂತ ಕೂಡ ನಾನು ತೋರಿಸ್ತೇನೆ. ಒಂದು ಬೋರ್ಡ್ ತಗೊಂಡು ಆ ರೀತಿ ಮೈದಾದಿಂದ ಸ್ವಲ್ಪ ಎಲ್ಲ ಕವರ್ ಮಾಡಬೇಕು, ಇಲ್ಲದ್ರೆ ಅಂಟ್ಕೊಳ್ತದೆ. ಅದಕ್ಕೋಸ್ಕರ ನೀವು ಎಣ್ಣೆಯಲ್ಲಿ ಕೂಡ ಆ ರೀತಿ ಮಾಡ್ಬೋದು. ಆದರೆ ಮೈದಾದಿಂದ ಮಾಡುವಾಗ ನೀವು ನೋಡಿ, ಆ ಮೈದಾದ ಹುಡಿ ಚೆನ್ನಾಗಿ ಹೋಗಬೇಕು. ಕೈಯಲ್ಲಿ ಕೂಡ ಲಟ್ಟಿಸ್ಬೋದು, ಲಟ್ಟಣಿಗೆಯಲ್ಲಿ ಕೂಡ ಲಟ್ಟಿಸ್ಬೋದು. ನಾನು ಎರಡು ರೀತಿ ಕೂಡ ನಿಮಗೆ ತೋರಿಸ್ತಿದ್ದೇನೆ. ನೋಡಿ, ಲಟ್ಟಣಿಗೆಯಲ್ಲಿ ಲಟ್ಟಿಸೋದಾದರೂ ಕೂಡ ನೀವು ತುಂಬ ತೆಳುವಾಗಿ ಲಟ್ಟಿಸಬಾರ್ದು. ತುಂಬ ತೆಳುವಾಗಿ ಮಾಡಿದರೆ ನಮ್ಮದು ಬನ್ಸ್ ಉಂಟಲ್ಲ ಉಬ್ಬಿ ಬರುವುದಿಲ್ಲ. ನೋಡಿ, ಫೈನಲ್ ಆಗಿ ಲಟ್ಟಿಸಿದ ನಂತರ ಮೇಲೆ ನೋಡಿ ಇಷ್ಟು ದಪ್ಪ ಇರಬೇಕು. ಮೇಲೆ ಇದ್ದ ಹುಡಿಗಳನ್ನೆಲ್ಲ ತೆಗಿಬೇಕು. ಮತ್ತು ಈ ಬನ್ಸನ್ನು ಗೋಧಿಯಲ್ಲಿ ಕೂಡ ಮಾಡ್ಬೋದು, ಆದರೆ ಗೋಧಿಯಲ್ಲಿ ಮಾಡಿದರೆ ಸ್ವಲ್ಪ ಟೇಸ್ಟ್ ಬೇರೆ ರೀತಿ ಬರ್ತದೆ, ಕಲರ್ ಕೂಡ ಸ್ವಲ್ಪ ಚೇಂಜಸ್ ಬರ್ತದೆ. ಮೈದಾದಲ್ಲಿ ಮಾಡಿದರೆ ಟೇಸ್ಟ್ ಬೇರೆ ರೀತಿ ಬರ್ತದೆ ಅಷ್ಟೇ. ನೋಡಿ, ಇಷ್ಟಾದರೆ ಸಾಕು. ಇನ್ನು ನಾವಿದನ್ನು ಎಣ್ಣೆಯಲ್ಲಿ ಫ್ರೈ ಮಾಡುವ. ನಾನಿಲ್ಲಿ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಚೆನ್ನಾಗಿ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ. ಏನಿಲ್ಲ, ತೆಂಗಿನೆಣ್ಣೆ ಬಿಸಿ ಮಾಡಲಿಕ್ಕೆ ಇಡೋದು, ತುಂಬ ಜಾಸ್ತಿ ಬಿಸಿ ಆಗಬಾರ್ದು.
ನಿಮಗೆ ಸ್ವಲ್ಪ ಹಾಕಿ ನೋಡುವಾಗ ಮೇಲೆ ಉಬ್ಬಿ ಬರುವ ಅಷ್ಟು ಬಿಸಿ ಇದ್ದರೆ ಸಾಕು ಎಣ್ಣೆ. ಈ ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಗ್ಯಾಸನ್ನು ನಾವು ಪೂರಿ ಥರ ಲಟ್ಟಿಸಿರ್ತೇವಲ್ಲ ದಪ್ಪಕ್ಕೆ, ಅದನ್ನು ಹಾಕಿ ಸ್ವಲ್ಪ ನೋಡಿ ಆ ಥರ ಮೇಲೆ ಬರ್ತದಲ್ಲ, ಆಗ ನಾವು ಏನು ಮಾಡಬೇಕಂದ್ರೆ ಸೌಟಿನ ಸಹಾಯದಿಂದ ಎಣ್ಣೆಯನ್ನು ಆ ಮೇಲೆಗಡೆ ಹಾಕಬೇಕು. ಆ ರೀತಿ ಹಾಕೋದ್ರಿಂದ ನಮ್ಮ ಬನ್ಸ್ ಉಂಟಲ್ಲ ಉಬ್ಬಿ ಬರ್ತದೆ. ಎಷ್ಟೋ ಜನ ಬನ್ಸ್ ಮಾಡುವಾಗ ಚಪ್ಪಟೆಯಾಗಿ ಆಗ್ತದೆ ಬನ್ಸ್, ಅವರಿಗೆ ಟೆಕ್ನಿಕ್ ಗೊತ್ತಿರಲ್ಲ ಯಾವ ರೀತಿ ಉಬ್ಬಿ ಬರ್ತದೆ ಅಂತ. ನೋಡಿ, ನಿಮ್ಮ ಬನ್ಸ್ ಏನಾದರೂ ಉಬ್ಬಿ ಬರದಿದ್ದರೆ ಎಣ್ಣೆಯನ್ನು ಜಸ್ಟ್ ಮೇಲೆ ಆ ಥರ ಹಾಕಿದರೆ ಆಯಿತು ಸೌಟಿನ ಸಹಾಯದಿಂದ, ಆಗ ಬನ್ಸ್ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ, ಈಗ ನೀವೇ ನೋಡ್ತಾ ಇದ್ದೀರಿ ಯಾವ ಥರ ಬನ್ಸ್ ಈಗ ಉಬ್ಬಿ ಬಂತು ಅಂತ. ಮೇಲೆಗಡೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಬನ್ಸಿನ ಕೆಳಗಡೆ ಕೂಡ ಹಾಗೇನೆ ಉಬ್ಬಿ ಬಂದಿರ್ತದೆ. ಅದನ್ನಾಗಿ ನೀವು ಈ ಥರನೇ ಮಾಡಬೇಕು ಅಂತ ಏನಿಲ್ಲ, ಏನಾದರೂ ಉಬ್ಬಿ ಬರದಿದ್ದರೆ ಈ ಥರನೇ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಕೆಳಗಡೆ ಕೂಡ ಹಾಗೇನೆ ಉಬ್ಬಿ ಬಂದಿದೆ. ಆದರೂ ನಾನು ಸ್ವಲ್ಪ ಎಣ್ಣೆ ಹಾಕಿದೆ ಮೇಲೆ, ಎಣ್ಣೆ ಬಿಸಿ ಇರೋದ್ರಿಂದ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ, ಈ ರೀತಿ ಕಲರ್ ಬಂದರೆ ಸಾಕು ನಮಗೆ, ಇದನ್ನು ತೆಗೆದು ಬಿಡ್ಬೋದು. ನೋಡಿ ಯಾವ ಥರ ಬಂದಿದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ. ಮತ್ತು ಸೈಜ್ ಕೂಡ ಹಾಗೆ, ದೊಡ್ಡದು ಕೂಡ ಮಾಡ್ಬೋದು, ಸ್ವಲ್ಪ ಚಿಕ್ಕದು ಕೂಡ ಮಾಡ್ಬೋದು. ಫೈನಲ್ ಆಗಿ ಬನ್ಸ್ ಯಾವ ಥರ ಬಂದಿದೆ ಅಂತ ನೋಡಿ. ಇದು ಚಟ್ನಿ ಸಾಂಬಾರು ಜೊತೆಗೆ ಎಲ್ಲ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಸಿಹಿ ಇರೋದ್ರಿಂದ ಹಾಗೇನೆ ಕೂಡ ತಿನ್ಬೋದು. ನಿಮಗೇನಾದ್ರು ನನ್ನ ಇವತ್ತಿನ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ವೀಡಿಯೋಸ್ಗಳನ್ನು ಹೀಗೇ ನೋಡ್ತಾ ಇರಿ. ನನಗೆ ತುಂಬ ಖುಷಿ ಆಗ್ತಿದೆ ನೀವು ನಮ್ಮ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀರಿ ಅಂತ. ಹೀಗೇ ನೋಡ್ತಾ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ ಯಾವ ಥರ ಬಂದಿದೆ ಅಂತ ಬನ್ಸ್ ನಿಮಗೇನೆ ಈಗ ಗೊತ್ತಾಗ್ಬೋದು. ಒಳಗಡೆ ಕೂಡ ಪರ್ಫೆಕ್ಟಾಗಿ ಬಂದಿದೆ. ಆ ಒಳಗಡೆ ನಾವು ಜೀರಿಗೆ ಕಾಳೆಲ್ಲ ಹಾಕಿದ್ದೇವಲ್ಲ, ಯಾವ ರೀತಿ ಕಾಣ್ತದೆ ಅಂತ ನೋಡಿ. ಸೂಪರಾಗಿ ಬಂದಿದೆ ಟೇಸ್ಟ್ ಅಂತೂ. ಟೇಸ್ಟ್ ಮಾತ್ರ ಅಲ್ಲ, ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ವಾವ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ಯಾವ ರೀತಿ ಬಂದಿದೆ ಅಂತ. Thank you so much friends.